ನಾನು ನಿಮ್ಮ Dr Chethan Jagalur. Gastric ಮತ್ತೆ ಗುಲ್ಮ ಅಂತ ಅಂತ ಹೇಳ್ತೀವಿ. ಗ್ಯಾಸ್ಟ್ರಿಕ್ ಅಂದ್ರೆ ಒಂದು 20 ವರ್ಷ, 30 ವರ್ಷದಿಂದ ಸಫರ್ ಆಗ್ತಾನೆ ಇರ್ತೀರಾ, ಆದ್ರೆ ವಾಸಿನೇ ಆಗಲ್ಲ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಈ ಗ್ಯಾಸ್ಟ್ರಿಕ್ ಲಕ್ಷಣಗಳು ಯಾವ ರೀತಿ ಇರುತ್ತೆ ಗೊತ್ತಾ? ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದಂಶ ಜಾಸ್ತಿ ಆಗ್ಬಿಟ್ಟು ಅದು ಬೆನ್ನಿಗೆ ಹೋಗುತ್ತೆ, ಬೆನ್ನು ಹಿಡ್ಕೊಳ್ಳುತ್ತೆ, ಎದೆಗೆ ಹೋಗುತ್ತೆ, ಎದೆ ಹಿಡ್ಕೊಳ್ಳುತ್ತೆ, ಮೀನ್ಖಂಡಗಳಿಗೆ ಹೋಗುತ್ತೆ, ಅಲ್ಲಿ ಹಿಡ್ಕೊಳ್ಳುತ್ತೆ. ಕೆಲವೊಂದ್ಸರಿ ತಲೆನೋವು ಬರ್ಬೋದು, ಒಂಥರ ಮೈಯೆಲ್ಲ ವಜಿ ಆದಂಗೆ ಆಗ್ಬೋದು, ಹೊಟ್ಟೆ ಎಲ್ಲ ಚುಚ್ಚದಂಗೆ ಆಗ್ಬೋದು, ಕೆಲವೊಂದ್ಸರಿ ಉಳಿತೆಗೆಲ್ಲ ಬರ್ಬೋದು. ಇವೆಲ್ಲವನ್ನು ಗ್ಯಾಸ್ಟ್ರಿಕ್ ನೆಕ್ಸ್ಟ್ ಸ್ಟೇಜ್ ಅಂತ ಹೇಳ್ತೀವಿ. ಆಯುರ್ವೇದದಲ್ಲಿ ಸುಶ್ರುತಾಚಾರ್ಯ ಸೂಪರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದಕ್ಕೆ ಗುಲ್ಮ ಅಂತ ಹೆಸರು ಕೂಡ ಕೊಟ್ಟಿದ್ದಾರೆ. ಆದ್ರೆ ನೀವೇನೇ ಸ್ಕ್ಯಾನ್ ಮಾಡಿಸಿ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ. ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ, ಹಾರ್ಟ್ ಅಟ್ಯಾಕ್ ಆಯ್ತಾನೋ ಅಂದ್ಬಿಟ್ಟು ECG, TMT, angiogram ಎಲ್ಲ ಮಾಡಿಸಿರ್ತೀರ. ಆದ್ರೆ ಈ ಡಿಸೀಸ್ ಏನು ಅಂತಾನೆ ಗೊತ್ತಾಗ್ತಾರಲ್ಲ. ಕೆಲವೊಂದ್ಸರಿ ಸೈಕಾಟ್ರಿಕ್ ಡಾಕ್ಟರ್ ಹತ್ರನೂ ಕೂಡ ಮೀಟ್ ಆಗ್ಬಿಟ್ಟಿರ್ತೀರ. ಆದ್ರೆ ಏನೂ ಟೆನ್ಷನ್ ಮಾಡ್ಕೋಬೇಡಿ. ಆಯುರ್ವೇದದಲ್ಲಿ ಇದು 1.5 ತಿಂಗಳನ್ನಷ್ಟೊತ್ತಿಗೆ 20 ವರ್ಷ, 30 ವರ್ಷದ ಸಫರ್ ಆಗ್ತಿದ್ರು ಕೂಡ ಹಾರ್ಡ್ಲಿ 1.5 ತಿಂಗಳನ್ನಷ್ಟೊತ್ತಿಗೆ ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದು ಎಲ್ಲಿ ಬೇದಿ ಮುಖಾಂತರ ಹೊರಗಡೆ ಹೋಗಿದ ತಕ್ಷಣ ಆ ಕಾಯಿಲೆ ಸಂಪೂರ್ಣವಾಗಿ ವಾಸಿ ಆಗುತ್ತೆ. ಬರೀ ಒಂದೇ ಒಂದು ತಿಂಗಳು ಕರೆಕ್ಟಾಗಿ ಮೆಡಿಸಿನ್ ತಗೊಂಡ್ರೆ ಸಾಕು, ಎಷ್ಟೇ ವರ್ಷಗಳಿಂದ ಈ ಗ್ಯಾಸ್ಟ್ರಿಕ್ ಗುಲ್ಮದಿಂದ ಸಫರ್ ಆಗ್ತಾ ಇದ್ರು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ ರಿಯಕರ್ ಆಗಲ್ಲ.